ನೋಡಿ, ಅವರಿಗೆ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳಿದರೆ ಅವ್ರಿಗೆ ವಿಷಯ ಗೊತ್ತಾಗಿ ಅವ್ರ ಮನೆಯಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ಮಕ್ಕಳೆಲ್ಲ ದೂರ ದೂರ ಇದ್ರು. ಆ ಒಂದು ಸಮಸ್ಯೆ ಗುರುಗಳ ಹತ್ರ ಬಂದು ಹೇಳ್ಕೊಂಡಾಗ ಗುರುಗಳು ಇದಕ್ಕೆ ಸೂಕ್ತವಾದಂಥ ಪರಿಹಾರ ಮಾಡಿ ಮತ್ತೆ ಕೇವಲ ಒಂದೇ ದಿನದಲ್ಲಿ ಅವರು ಕರ್ಕೊಂಬಂದು ಇಲ್ಲಿ ಬೆಳಿಗ್ಗೆ ಬಂದು ಖಾಲಿ ಹೊಟ್ಟೆನಲ್ಲಿ ಬಂದು ಅಲ್ಲಿಗೆ ಏನು ಚಿಕಿತ್ಸೆ ಕೊಟ್ಟರು, ಆ ಚಿಕಿತ್ಸೆಯಿಂದ ಖಾಲಿ 1 ಗಂಟೆ ಟೈಮ್ ಒಳಗಡೆ ಪರಿಹಾರ ಆಗಿ ಈಗ ಮನೆಯಲ್ಲಿ ಆರಾಮಾಗಿದ್ದಾರೆ.
ಸ್ತಂಭನೆಯನ್ನ ಮಾಡಬೇಕು. ಯಾರು ನಮ್ಮ ಮೇಲೆ ವಾಮಮಾರ್ಗಗಳ ಪ್ರಯೋಗಗಳನ್ನು ಮಾಡಿ ನಮ್ಮ ಮೇಲೆ ಆಟ ಆಡ್ತಾ ಇದ್ದಾರೆ, ನಮ್ಮ ಮೇಲೆ ದೌರ್ಜನ್ಯಗಳನ್ನ ಮಾಡ್ತಾ ಇದ್ದಾರೆ, ನಮಗೆ ನೋವು ಕೊಡ್ತಾ ಇದ್ದಾರೆ, ಆರ್ಥಿಕವಾಗಿ ನೋವು ಕೊಡ್ತಾ ಇದ್ದಾರೆ, ವ್ಯಾಪಾರ ವ್ಯವಹಾರಗಳಲ್ಲಿ ನೋವು ಕೊಡ್ತಾ ಇದ್ದಾರೆ ಮತ್ತು ಮಾನಸಿಕವಾಗಿ ನೋವು ಕೊಡ್ತಾ ಇದ್ದಾರೆ. ಎಲ್ಲಿಗೋದ್ರೂ ಸರಿಯಾಗದಲೇ ಇದ್ದಂತಹ ಪರಿಸ್ಥಿತಿ ಬಂದಾಗ ನಮ್ಮ ಶ್ರೀ ಕಾಳಿ ರುದ್ರಪೀಠದಲ್ಲಿ ಹಿಂದಿರುಗಿಸುವ ಕೆಲಸವನ್ನ ನಾವು ತಾಯಿ ಮುಖಾಂತರ ಮಾಡ್ತಾ ಇದ್ದೇವೆ. ಸ್ತಂಭನ ಮಾಡುವಂಥದ್ದು, ಹಿಂದಿರುಗಿಸುವಂಥದ್ದು, ಈ ಶತ್ರುಗಳು ಕೊಟ್ಟಂತಹ ಕಾಟವನ್ನ, ಈ ಕುಂಕುಮದ ಒಂದು ಹಸ್ತವನ್ನ ಆ ಒಂದು ಕಳಶದ ಮೂಲಕವಾಗಿ ಆ ಹಸ್ತವನ್ನ ಒಡೆಯೋದ್ರ ಮೂಲಕವಾಗಿ ಅವರು ಮಾಡಿರ್ತಕ್ಕಂಥ ವಾಮಾಚಾರವನ್ನ ಅವ್ರಿಗೆ ಹಿಂದಿರುಗಿಸಿ ಕಳಿಸ್ತಕ್ಕಂಥದ್ದು. ಇನ್ನು ಜನ್ಮಾಪಿ ಯಾರು ಕೂಡ ಯಾವ ಕುಟುಂಬಕ್ಕೂ ಕೂಡ ನೋವು ಮಾಡಬಾರ್ದು, ವಾಮ ಮಾಟ ಮಂತ್ರಗಳನ್ನ ಮಾಡಿಕೊಂಡು ನೋವು ಮಾಡಬಾರ್ದು. ಇಂತಹ ಸರಿಯಾದ ಪಾಠವನ್ನ ಕಲಿಸ್ತಾ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಯಾವ್ದಾದ್ರು ಕ್ಷೇತ್ರ ಇದೆ, ಅದು ಭದ್ರಕಾಳಿ ನಮ್ಮ ಕಾಳಿಪೀಠದ ಕ್ಷೇತ್ರ ಆಗಿರುತ್ತೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ. ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ. ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ. ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದರೆ ಆ ಮಾಟ ಮಂತ್ರವನ್ನು ಅವರಿಗೆ ಹಿಂದಿರುಗಿಸುವ ಕಾರ್ಯವನ್ನು ಶ್ರೀ ಕಾಳಿ ರುದ್ರಪೀಠದಲ್ಲಿ ಮಾಡಲಾಗುತ್ತದೆ. ನೀವು ವಾಸ ಮಾಡುವ ಮನೆಯ ಅಕ್ಕ ಪಕ್ಕ, ನೀವು ಕೆಲಸ ಮಾಡುವ ಆಫೀಸಿನ ಜಾಗದಲ್ಲಿ ಹಾಗೂ ನಿಮ್ಮ ಜೊತೆ ಇರುವಂತಹ ಕೆಲವು ಹಿತಶತ್ರುಗಳು ನಿಮಗೆ ಮಾಟ ಮಂತ್ರವನ್ನು ಮಾಡಿಸಿ ನೀವು ಏಳಿಗೆ ಆಗದಂತೆ ನಿಮಗೆ ಕೆಟ್ಟದ್ದನ್ನು ಮಾಡಿಸಿರುತ್ತಾರೆ. ಅಂತಹ ಮಾಟ ಮಂತ್ರವನ್ನು ಯಾರು ಮಾಡಿಸಿರುತ್ತಾರೋ ಅವರಿಗೆ ರಿವರ್ಸ್ ಆಗುವಂತೆ ಮಾಡಿ ಭಕ್ತರು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ.
ಈ ಪುಣ್ಯ ಕ್ಷೇತ್ರದಲ್ಲಿ.
ಜಯ ಶ್ರೀ ಮಹಾಗುರುವೇ ಮಹಾಗುರು ವೀರಭದ್ರೇಶ್ವರ ಮಹಾಕಾಳಿ ಭದ್ರಕಾಳಿಕಾ ದೇವಿ ದೇವತಾಭ್ಯೋ ನಮಃ. ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣೋ ಶರಣಾರ್ಥಿ. ಇವತ್ತು ಇಡೀ ಕರ್ನಾಟಕದಲ್ಲೇ ಎಲ್ಲೂ ಕೂಡ ಹಿಂದಿರುಗಿಸುವಂತಹ, ಶತ್ರುಕಾಟವನ್ನು ಹಿಂದಿರುಗಿಸುವಂತಹ, ಸ್ತಂಭನ ಮಾಡುವಂತಹ ಕಾರ್ಯವನ್ನು ಎಲ್ಲೂ ಕೂಡ ನಡೆಸ್ತಾ ಇಲ್ಲ. ಅದು ನಾನಾ ವಿಚಾರಗಳಿಗೆ ಸಂಬಂಧಪಟ್ಟಾದಂಥ ವಿಚಾರ ಇರ್ಬೋದು. ಈಗ ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ, ಆ ಆಫೀಸಲ್ಲಿ ಅವ್ರಿಗೆ ಗೊತ್ತಿರಲ್ಲ, ಅವ್ರ ಜೊತೆಲೇ ಅವ್ರಿಗೆ ಕೆಟ್ಟದ್ದನ್ನು ಮಾಡಿರೋದಂಥದ್ದಾಗಿರ್ಬೋದು. ಮನೆ ಒಳಗೆ ಅಣ್ತಮ್ತಾನದೊಳಗೆ ಜೊತೆಲೇ ಇರ್ತಾರೆ, ಅಣ್ತಮ್ತಾನದೊಳಗೆ ವ್ಯತ್ಯಾಸ ಮಾಡಿರೋಂಥದ್ದಾಗಿರ್ಬೋದು. ಮತ್ತು ವ್ಯವಹಾರ ಮಾಡಬೇಕಾದ್ರೆ ರಿಯಲ್ ಎಸ್ಟೇಟ್ ಆಗಿರಲಿ, ಮತ್ತು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದಾಗಿರಲಿ, ನಮಗೆ ಅವ್ರಿಗೆ ಗೊತ್ತಿರಲ್ಲ. ಆ ರೀತಿಯಾದಂಥ ವಾಮಮಾರ್ಗಗಳನ್ನು ಪ್ರಯೋಗ ಮಾಡಿರೋಂಥದ್ದು ಫ್ಯಾಕ್ಟ್ರಿ ಆಗಿರ್ಬೋದು. ಮತ್ತು ಫ್ಯಾಕ್ಟ್ರಿಗಳ ವಿಚಾರ ಬಂದಾಗ ಕೂಡ ಮಹಾ ಘನವಾದಂಥ ವಿಚಾರ, ನಮಗೆ ಗೊತ್ತೇ ಇರಲ್ಲ, ನೂರಾರು ಜನ ಕೆಲಸ ಮಾಡ್ತಿರುತ್ತೆ. ಮತ್ತು ಅಡ್ಮಿನಿಸ್ಟ್ರೇಟಿವ್ನಲ್ಲಿ ವ್ಯತ್ಯಾಸ ಆಗಿಬಿಡುತ್ತೆ, ಹಣಕಾಸಿನ ವ್ಯತ್ಯಾಸ ಆಗುತ್ತೆ, ಫ್ಯಾಕ್ಟ್ರಿ ನಿಂತೋಗ್ಬಿಡುತ್ತೆ ಇದ್ಕಿದ್ದಂಗೆ. ಇಂಥ ವಿಚಾರಗಳು ಬಂದಾಗ ಮನೆ ಒಳಗೆ ಕದನ, ಜಗಳ, ಗುದ್ದಾಟಗಳು, ಎಲ್ಲಿಗೋದ್ರೂ ಸರಿಯಾಗಲ್ಲ, ಎಲ್ಲಿಗೋದ್ರೂ ನಮ್ಮದು ತೃಪ್ತಿ ಆಗ್ತಾ ಇಲ್ಲ ಅನ್ನುವಂಥ ವಿಚಾರಗಳು ಬಂದಾಗ, ಮತ್ತು ಯಾಕಿದೆಲ್ಲ ಬರುತ್ತೆ ಅಂದರೆ ವಾಮಮಾರ್ಗ ನಮಗೆ ಗೊತ್ತಿಲ್ಲದಲೇ ನಮಗೆ ಪ್ರಯೋಗಗಳನ್ನು ಮಾಡಾಕಿರ್ತಾರೆ. ಆ ಪ್ರಯೋಗಗಳನ್ನು ಮಾಡಾಕಿರ್ಬೇಕಾದ್ರೆ ನೋಡಿ, ಅನೇಕ ದೇವಸ್ಥಾನಗಳಿಗೆ ಹೋಗ್ತೀವಿ, ಕಟ್ಟೊಡಿಸ್ತೀವಿ, ಪೂಜೆ ಮಾಡಿಸ್ತೀವಿ, ಹರಕೆ ಹೊಡಿಸ್ತೀವಿ, ಹೋಮಗಳನ್ನು ಮಾಡಿಸ್ತೀವಿ, ಆದರೂ ಕೂಡ ಸರಿ ಆಗಿರೋದೇ ಇಲ್ಲ. ಮೂರೇ ದಿವಸಕ್ಕೆ ಯಥಾಪ್ರಕಾರ ವಾಪಸ್ ಆಗ್ತಕ್ಕಂಥದ್ದು.
ನಮಸ್ಕಾರ, ನಾನು ಬೆಂಗಳೂರಿಂದ ಬಂದಿದ್ದೇನೆ. ನಮ್ಮ ಸ್ನೇಹಿತರಿಗೆ ಈಗ ಒಂದು 2 ದಿನದ ಹಿಂದೆ ಏನು ಹಲವಾರು ಜನ ಹೇಳ್ಕೊಂಡ್ರು ಆ ಥರ ಸಮಸ್ಯೆ ಆಗಿದೆ, ಹೊಟ್ಟೆ ನೋವು, ಹೊಟ್ಟೆ ಹಿಂಸೆ, ಅವರಿಗೆ ನೆಮ್ಮದಿ ಇಲ್ಲ ಮನೆಯಲ್ಲಿ, ಯಾರೋ ವಾಮಾಚಾರ ಮಾಡಿದ್ದಾರೆ ಅಂತೇಳಿ ವಿಷಯ ಗೊತ್ತಾಗಿ ಗುರುಗಳಿಂದ ನನಗೆ ಒಂದು ಮಾಹಿತಿ ಸಿಕ್ತು. ಅವ್ರಿಗೆ ಫೋನ್ ಮಾಡಿದೆ ನಾನು, ಈ ರೀತಿ ತಕ್ಷಣ ಹೊರಟು ಬನ್ನಿ ಅಂತ ಹೇಳಿದ್ರು. ನಮ್ಮ ಸ್ನೇಹಿತರು ಕರ್ಕೊಂಬಂದೆ. ಕೇವಲ 2 ದಿನದಲ್ಲಿ ಸೂಕ್ತವಾದಂಥ ಪರಿಹಾರ ಆಗಿ ಈಗ ಮನೆಯಲ್ಲಿ ಆರಾಮಾಗಿದ್ದಾರೆ. ಈಕೆ ನಿದರ್ಶನ ನಾನೊಬ್ಬನೇ. ಈಗ ಅದಕ್ಕೆ ಗುರುಗಳ ಹತ್ರ ಪ್ರಸಾದ ಇಸ್ಕೊಂಡು ನಾವು ಹೋಗೋಣ ಅಂತ ಹೇಳಿ ಬಂದು ಮಹಾದೇವ್ ಅಂತ ಹೇಳಿದರೆ ಬೆಂಗಳೂರಿಂದ ಬಂದು ನೋಡಿ, ಅವರಿಗೆ ವಾಮಾಚಾರ ಮಾಡಿದ್ದಾರೆ ಅಂತ ಹೇಳಿದ್ದೇನೆ. ಅವ್ರಿಗೆ ವಿಷಯ ಗೊತ್ತಾಗಿ ಅವ್ರ ಮನೆಯಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ಮಕ್ಕಳೆಲ್ಲ ದೂರ ದೂರ ಇದ್ದರು. ಆ ಒಂದು ಸಮಸ್ಯೆ ಗುರುಗಳ ಹತ್ರ ಬಂದು ಹೇಳ್ಕೊಂಡಾಗ ಗುರುಗಳು ಇದಕ್ಕೆ ಸೂಕ್ತವಾದಂಥ ಪರಿಹಾರ ಮಾಡಿ ಮತ್ತು ಕೇವಲ ಒಂದೇ ದಿನದಲ್ಲಿ ಅವರು ಕರ್ಕೊಂಬಂದು ಇಲ್ಲಿ ಬೆಳಿಗ್ಗೆ ಬಂದು ಖಾಲಿ ಹೊಟ್ಟೆನಲ್ಲಿ ಬಂದು ಅಲ್ಲಿಗೆ ಏನು ಚಿಕಿತ್ಸೆ ಕೊಟ್ಟರು, ಆ ಚಿಕಿತ್ಸೆಯಿಂದ ಖಾಲಿ 1 ಗಂಟೆ ಟೈಮ್ ಒಳಗಡೆ ಪರಿಹಾರ ಆಗಿ ಈಗ ಮನೆಯಲ್ಲಿ ಆರಾಮಾಗಿದ್ದಾರೆ. ಈ ಒಂದು ಕೃತಜ್ಞತೆ ಸಲ್ಲಿಸೋಕ್ಕೋಸ್ಕರ ನಾನು ಬಂದಿದ್ದೇನೆ. ಮಂಗಳವಾರ ಮತ್ತು ಶುಕ್ರವಾರ ದಿನ ಬರೋಕ್ಕೆ ಕೇಳಿದರೆ ತಾಳಗಿರಿ ಶಾಸ್ತ್ರ ಕೇಳಲಿಕ್ಕೆ. ಇವತ್ತು ವಿಶೇಷವಾದಂಥ ಪೂಜೆ ಮತ್ತು ಇವತ್ತು ಭಾರಿ ಒಳ್ಳೆ ದಿನ ಅಂತ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಗುರು ದರ್ಶನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಇಲ್ಲಿ ಇಂಥ ಪರಿಸ್ಥಿತಿಗಳು ಬಂದಾಗ ನಾವೇನು ಕ್ರಮ ಕೈಗೊಳ್ಳಬೇಕು ಅಂತಂದರೆ ಸ್ತಂಭನೆಯನ್ನು ಮಾಡಬೇಕು. ಯಾರು ನಮ್ಮ ಮೇಲೆ ವಾಮಮಾರ್ಗಗಳ ಪ್ರಯೋಗಗಳನ್ನು ಮಾಡಿ ನಮ್ಮ ಮೇಲೆ ಆಟ ಆಡ್ತಾ ಇದ್ದಾರೆ, ನಮ್ಮ ಮೇಲೆ ದೌರ್ಜನ್ಯಗಳನ್ನು ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಧಮಕಿಗಳನ್ನು ಹಾಕಿ ನಮ್ಮನ್ನು ಏನೋ ಒಂದು ರೀತಿ ಕೆಟ್ಟ ವಿಚಾರದೊಳಗೆ ನಮ್ಮನ್ನು ಬಳಸ್ಕೊತಾ ಇದ್ದಾರೆ, ನಮಗೆ ನೋವು ಕೊಡ್ತಾ ಇದ್ದಾರೆ, ಆರ್ಥಿಕವಾಗಿ ನೋವು ಕೊಡ್ತಾ ಇದ್ದಾರೆ, ವ್ಯಾಪಾರ ವ್ಯವಹಾರಗಳಲ್ಲಿ ನೋವು ಕೊಡ್ತಾ ಇದ್ದಾರೆ ಮತ್ತು ಮಾನಸಿಕವಾಗಿ ನೋವು ಕೊಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಗಳು ಬಂದಾಗ ಎಲ್ಲಿಗೋದ್ರೂ ಸರಿಯಾಗದಲೇ ಇದ್ದಂತಹ ಪರಿಸ್ಥಿತಿ ಬಂದಾಗ ನಮ್ಮ ಶ್ರೀ ಕಾಳಿ ರುದ್ರಪೀಠದಲ್ಲಿ ಹಿಂದಿರುಗಿಸುವ ಕೆಲಸವನ್ನು ನಾವು ತಾಯಿ ಮುಖಾಂತರ ಮಾಡ್ತಾ ಇದ್ದೇವೆ. ಮತ್ತು ಆ ಭದ್ರಕಾಳಮ್ಮನವರು ಸ್ವತಃ ಅವರೇ ನಿಂತು ಸ್ತಂಭನ ಮಾಡುವಂಥದ್ದು, ಹಿಂದಿರುಗಿಸುವಂಥದ್ದು, ಈ ಶತ್ರುಗಳು ಕೊಟ್ಟಂಥ ಕಾಟವನ್ನು ಈ ಕುಂಕುಮದ ಒಂದು ಹಸ್ತವನ್ನು ಆ ಒಂದು ಕಳಶದ ಮೂಲಕವಾಗಿ ಆ ಹಸ್ತವನ್ನು ಒಡೆಯೋದ್ರ ಮೂಲಕವಾಗಿ ಅವರು ಮಾಡಿರ್ತಕ್ಕಂಥ ವಾಮಾಚಾರವನ್ನು ಅವ್ರಿಗೆ ಹಿಂದಿರುಗಿಸಿ ಕಳಿಸ್ತಕ್ಕಂಥದ್ದು. ಇನ್ನು ಜನ್ಮಾಪಿ ಯಾರೂ ಕೂಡ ಯಾವ ಕುಟುಂಬಕ್ಕೂ ಕೂಡ ನೋವು ಮಾಡಬಾರ್ದು, ವಾಮ ಮಾಟ ಮಂತ್ರಗಳನ್ನು ಮಾಡ್ಕೊಂಡು ನೋವು ಮಾಡಬಾರ್ದು. ಇಂತಹ ಸರಿಯಾದ ಪಾಠವನ್ನು ಕಲಿಸ್ತಾ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಯಾವ್ದಾದ್ರು ಕ್ಷೇತ್ರ ಇದೆ, ಅದು ಭದ್ರಕಾಳಿ ನಮ್ಮ ಕಾಳಿಪೀಠದ ಕ್ಷೇತ್ರ ಆಗಿರುತ್ತೆ. ವೀಕ್ಷಕರೇ, ಇಂಥ ಸಮಸ್ಯೆಯಲ್ಲಿ ಯಾರೇ ಅನುಭವಿಸ್ತಾ ಇರಲಿ, ನಿಮ್ಮ ಹತ್ರ ದುಡ್ಡಿರಲಿ ಇಲ್ದಲೇ ಹೋಗಲಿ, ನಮ್ಮ ಕ್ಷೇತ್ರಕ್ಕೆ ಬನ್ನಿ. ಇನ್ನು ಜೂಮಾನ್ ಪರ್ಯಂತ ಯಾವನು ಕೂಡ ನಿಮ್ಮ ಮೇಲೆ ಮಾಟ ಮಂತ್ರಗಳನ್ನು ಪ್ರಯೋಗ ಮಾಡಬಾರ್ದು, ನಿಮ್ಮ ಕುಟುಂಬಗಳನ್ನು ಒಡಿಬಾರ್ದು, ವ್ಯಾಪಾರ ವ್ಯವಹಾರಗಳನ್ನು ನಷ್ಟ ಮಾಡಬಾರ್ದು. ನಿಮಗೆ ಅಂತಹ ಒಂದು ಕ್ರಿಯೆಯನ್ನು ನಮ್ಮ ಭದ್ರಕಾಳಮ್ಮನವರು ಸ್ವತಃ ಅವರೇ ನಿಂತು ಈ ಒಂದು ಕಾರ್ಯವನ್ನು ಮಾಡಿಕೊಡ್ತಾರೆ. ಅನೇಕ ಜನ ಇಲ್ಲಿ ಬಂದು ಅಂತಹ ಕಾರ್ಯವನ್ನು, ಹಿಂದಿರಿಸುವಂಥ ಕಾರ್ಯವನ್ನು, ಸ್ತಂಭನ ಮಾಡುವಂಥ ಕಾರ್ಯವನ್ನು ಮಾಡಿಸಿ ಅವರೆಲ್ಲರೂ ಕೂಡ 100ಕ್ಕೆ 100 ರಿಸಲ್ಟ್ ಬಂದಿರತಕ್ಕಂಥದ್ದು ಮತ್ತು ಮಾನಸಿಕವಾಗಿ ಅವರು ನೆಮ್ಮದಿಯಾಗಿರ್ತಕ್ಕಂಥದ್ದು, ಕುಟುಂಬದಲ್ಲಿ ಅವರು ನೆಮ್ಮದಿಯನ್ನು ಕಂಡಿರ್ತಕ್ಕಂಥದ್ದು ಈ ಕ್ರಿಯೆಯನ್ನು ಮಾಡಿ ತುಂಬ ಅನೇಕ ಉದಾಹರಣೆಗಳುಂಟು. ಮತ್ತು ಈಗ ಯಾವ ರೀತಿಯಾದ ಎಷ್ಟು ಜನ ಇಲ್ಲಿ ಸೇರಿದೆ ಆ ಒಂದು ಸ್ತಂಭನಕ್ಕೂ ಹಿಂದಿರುಗಿಸುವಂಥ ಕಾರ್ಯಕ್ರಮಕ್ಕೂ ಗೊತ್ತಾ ತಾವೇ ಖುದ್ದಾಗಿ ನೋಡ್ಬೋದು ವೀಕ್ಷಕರೇ. ಶರಣು ಶರಣಾರ್ಥಿ.
ನೋಡಿ, ಇವರು ನಮ್ಮ ರಾಯಚೂರಿನವರು. ಇದು ಓಪನ್ ಮಾಡಿ, ರಾಯಚೂರಿನವರು, ರಾಯಚೂರಿನಿಂದ ಬಂದಿದ್ದಾರೆ.
ಇಲ್ಲಿಗೆ ಒಂದು 6 ವರ್ಷ ಆಯ್ತು ಸರ್.
ಇಲ್ಲಿಗೆ 6 ವರ್ಷ.
ಎಲ್ಲಿ ಕಳ್ಕೊಂಡ್ರು ನನಗೆ ಆರಾಮ ಆಗ್ತಾ ಇಲ್ಲ ಸರ್.
ಎಲ್ಲಿ ಕಳ್ಕೊಂಡ್ರು ಆರಾಮ ಆಗಂಗಿಲ್ಲ, ಏನು ಮಾಡಿರು ಆರಾಮ ಆಗಂಗಿಲ್ಲ ಈತಂದು. ಯಾಕೆ
ಪ್ರಯೋಗ ಮಾಡ್ತಾ ಇದ್ದಾರೆ ಸರ್.
ಆ ಪ್ರಯೋಗ ತೋರಿಸ್ತೀನಿ, ನೋಡಿ ಎಷ್ಟು ವಿಚಿತ್ರವಾಗಿದೆ ಅಂತ.
ಪುನಃ ಪುನಃ
ಇದು ಸ್ವಲ್ಪ ಇದನ್ನಿಡಪ್ಪ, ಇದಿಟ್ಟೈತಲ್ಲ, ಫುಲ್ ಇಟ್ಟೈತಲ್ವಾ ನೋಡಿ ಎಷ್ಟು ವಿಚಿತ್ರವಾಗಿ ಪ್ರಯೋಗ ಮಾಡ್ತಾರೆ. ಈ ಮನುಷ್ಯನಿಗೆ, ಇತ್ತೀಚಿನ ಮನುಷ್ಯನಿಗೆ ಏನಾಗೈತೆ, ಒಂದೊತ್ತು ಊಟ ಮಾಡಿ ಮಣ್ಣಲ್ಲಿ ಮಣ್ಣಾಗುವಂಥ ಹೋಗುವಂಥ ಜೀವಗಳು ಯಾಕೆ ಈ ರೀತಿಯಾದಂಥ ಪ್ರಯೋಗಗಳನ್ನು ಮಾಡಿ, ಇದಕ್ಕೆ ಕೂಷ್ಮಾಂಡ ಗ್ರಹ ಬೇತಾಳ ಪ್ರಯೋಗ ಅಂತೇಳಿ ಕರೀತಾರೆ. ಇದೇ ರೀತಿ ತೆಗಿಯಪ್ಪ ಇಲ್ಲಿ, ನಂತರ ಬೇರೆ ಬೇರೆ ತೆಗಿಯಪ್ಪ.
ಸ್ವಾಮಿ ಈ ಕಡೆ ತೋರಿಸ್ಬಿಡಿ
ಇದು ಬಟ್ಟೆಗಳು ಸರ್,
ನೋಡಿ, ಇವರು ಬಟ್ಟೆಗಳನ್ನು ತಗೊಂಡಿರೋದಂತೆ. ಇವ್ರ ಬಟ್ಟೆಗಳು ನೋಡಿ, ಮನೆ ಹೆಣ್ಮಕ್ಳುಗಳ ಬಟ್ಟೆಗಳನ್ನು ಇವರು ಇವ್ರ ಬಟ್ಟೆಗಳನ್ನು ತಗೊಳೋದು.
ಮನೇಲಿ ಹೆಣ್ಮಕ್ಳ ಬಟ್ಟೆ, ನಮ್ಮ ಬಟ್ಟೆ ಚೆನ್ನಾಗಿರಾಗಲ್ಲ ರೀ.
ಈ ರೀತಿ ಪ್ರಯೋಗ ಮಾಡಿದಾಗ ಸಿಕ್ಕಾಪಟ್ಟೆ ಮನೆ ಒಳಗೆ ಜಗಳ, ಗುದ್ದಾಟಗಳು, ನಿದ್ದೆ ಬರಲ್ದಲ್ಲೇ ಇರೋದು, ಊಟ ಸೇರ್ದಂಗೆ ಇರೋದು, ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾಧೆ, ಹೊಟ್ಟೆ ಉಬ್ಬುವಂಥದ್ದು.
ನಿದ್ದೆ ಊಟ ಇರಲ್ಲ, ಹೊಟ್ಟೆ ಉಬ್ಬದ್ರಿ. ಹೊರಗಡೆ ಬಂದರೆ
ನೆಕ್ಸ್ಟ್ ತೆಗಿ, ನೆಕ್ಸ್ಟ್ ತೆಗಿ.
ಎಲ್ಲ ಮಂಡಲ ಹಾಕಿ ತೆಗೆಸಿದ್ವಿ ಸರ್.
ನೋಡಿ
ಒಂದು 20 ದಿನ ಇದೆಲ್ಲ ಸುಟ್ಟಿದ್ರಿ, ತೆಗೆದು ಸುಮ್ಮನೆ ಸುಟ್ಟಿದ್ರು.
ನೋಡಿ, ಇದೆಲ್ಲ ತೆಗೆದು ಸುಟ್ಟಿರೋದು ಇದು.
ತೆಗೆದು ಸುಟ್ಟು ಮತ್ತೆ 3 ದಿನದಲ್ಲಿ ಮಾಡಿದ್ದಾರೆ.
ಮತ್ತೆ 3 ದಿನದಲ್ಲಿ ಮಾಡಿರೋದು. ಇದಕ್ಕೆ ಕೂಷ್ಮಾಂಡ ಗ್ರಹ ಬೇತಾಳ ಪ್ರಯೋಗ ಅಂತ ಕರೀತಾರೆ. ಕೂಷ್ಮಾಂಡ ಗ್ರಹ ಬೇತಾಳ ಪ್ರಯೋಗ.
ಪ್ರಯೋಗ.
ಇದಕ್ಕೆ ಇವತ್ತು ಉದಾಹರಣೆ ಸಹಿತವಾಗಿ ಮತ್ತು ನಿವಾರಣೆಯನ್ನು ಇದನ್ನು ಹೆಂಗೆ ಮಾಡ್ಕೊಳೋದು ಅಂತ ಹೇಳ್ತೀನಿ ವೀಕ್ಷಕರೇ. ಈ ರೀತಿಯಾದಂತಹ ಸಮಸ್ಯೆಗಳು ನಿಮ್ಮ ಮನೆಗಳಲ್ಲಿ ಉದ್ಭವ ಆದರೆ ಕರೆಕ್ಟಾಗಿ ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ.
ತಡಿ ಬರ್ರಿ ಒಂಚೂರು.
ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಉಚ್ಚಾಟಯ, ಇದಕ್ಕೆ ಮಂತ್ರ ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಉಚ್ಚಾಟಯ.
ಬೇತಾಳ ಮಾರಿಗಣ ಚಾಳಿ.
ಇನ್ನೊಂದ್ಸರಿ ಕೇಳ್ಕೊಳ್ಳಿ, ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಉಚ್ಚಾಟಯ ಅಂತೇಳಿ ಈಗ ಇದಕ್ಕೆ ನಿವಾರಣೆಗೆ ಇಳಿಮುಖ ಮಂತ್ರ ಅಂತ ಕರೀತಾರೆ. ಇದಕ್ಕೆ ವಾರಸುದಾರರು ಯಾರಪ್ಪ ಅಂದ್ರೆ ವೀರಭದ್ರ ಮತ್ತು ಭದ್ರಕಾಳಿ. ಯಾರು ಈ ರೀತಿ ಅತಿ ಭಯಂಕರವಾದಂಥ ಪ್ರಯೋಗ ಮಾಡ್ತಾರೆ ಅಂದ್ರೆ ಅವರು ಆ ಪ್ರಯೋಗವನ್ನ ಇಳಿಸ್ಬೇಕಾದ್ರೆ ಸೂಜಿ ಹೊಟ್ಟೆಗೆ ಚುಚ್ಚಿರೋದು, ಈಗ ಮತ್ತೆ ಈ ಗೊಂಬೆಗಳನ್ನ ಮಾಡಿ ಚುಚ್ಚಿದಾಗ ಅವ್ನಿಗೆ ಎಲ್ಲೆಲ್ಲಿ ಚುಚ್ತಾರೋ ಅಲ್ಲಲ್ಲಿ ಮನುಷ್ಯನಿಗೆ ನಾವು ಯಾವ
ಇವರೆಲ್ಲ ಚೂಜಿ ಗೀಜಿ ಎಲ್ಲ ಇದಾವೆ ಸರ್. ಹೊಟ್ಟೆಯಲ್ಲಿ
ನೋವು.
ಹಾಸ್ಪಿಟ್ಲಿಗೆ ಹೋದ್ರೂ ಹುಷಾರಾಗಲ್ಲ, ಏನಕ್ಕೆ ಹೋದ್ರೂ ಹುಷಾರಾಗಲ್ಲ, ಪ್ರಜ್ಞೆನೇ ಇಲ್ದಂಗೆ ಆಗತ್ತಂತೆ ನೋಡಿ.
ಪ್ರಜ್ಞೆ ಇದೆಯಲ್ಲ ರೀ. ಹೊರಗಡೆ ಬಂದರೆ ಏರ್ಕೊಂಬಿಡ್ತಾರೆ ಗಾಳಿ ಥರ. ಹೊಟ್ಟೆ ಊಟ ಸೇರಲ್ಲ, ನಿದ್ದೆ ಮಾಡಿಬಿಡಲ್ಲ, ವ್ಯಾಪಾರ ನಡಿಬಿಡಲ್ಲ, ಒಂದು ರೀತಿಯಲ್ಲ ನಾನಾ ರೀತಿ ಸಮಸ್ಯೆ ರೀ, ಸತ್ತು ಹಂಗಾಗ್ಬಿಡುತ್ತೆ.
ಈ ರೀತಿ ಸಮಸ್ಯೆಗಳು ಬರುತ್ತೆ.
ಈಗ ಒಂದು 5 ಲಕ್ಷ ಕಳ್ಕೊಂಡೇನಿ ನಾನು, 5-6 ಲಕ್ಷ.
5 ಲಕ್ಷ ಕಳೆದವನಂತ ನೋಡ್ರಿ, ಬರೇ ಮಾಟ ಪ್ರಯೋಗ ನಿವಾರಣೆಗೆ.
ನಿವಾರಣೆಗೆ
ನಿವಾರಣೆ ಮಾಡಿದಂಗೆಲ್ಲ ರಿವರ್ಸ್ ಮಾಡಿದ್ರು
ಆ ಮಾಟ ಪ್ರಯೋಗ ನಿವಾರಣೆ ಹೆಂಗ್ ಮಾಡ್ಕೋಬೇಕು ಅಂತಂದ್ರೆ, ಈ ರೀತಿಯಾದಂಥ ಪ್ರಯೋಗಕ್ಕೆ ಕೂಷ್ಮಾಂಡ ಗ್ರಹ ಬೇತಾಳ ಮಾರೀಗಣ ಉಚ್ಚಾಟಯ ಅಂದ್ರೆ ಕುಂಬಳಕಾಯಿ ತಗೊಳ್ಳಿ, ಒಂದು ಕುಂಬಳಕಾಯಿ, ಬೂದು ಕುಂಬಳಕಾಯಿ ಮಾಡ್ಲಿ, ಅವನ ಎಷ್ಟು ಪ್ರಯೋಗ ಮಾಡ್ತಾರೆ. ಒಂದು ಬೂದು ಕುಂಬಳಕಾಯಿ ತಗೊಂಡು ಆ ಮೇಲ್ಗಡೆ ಬೂದು ಕುಂಬಳಕಾಯಿದ ಸ್ವಲ್ಪ ತೊಟ್ಟು ಭಾಗದಂಥದ್ದನ್ನು ಸ್ವಲ್ಪ ಹೋಲ್ ಮಾಡಿ ಅರಿಶಿನ ಕುಂಕುಮಗಳನ್ನ ಅದರೊಳಗೆ ಹಾಕಿ, ನಿಮ್ಮ ಮನೆಯ ನೀವು ಧರಿಸ್ತೀರಲ್ಲ ಬಟ್ಟೆ, ಯಾವ ಬಟ್ಟೆಗಳಲ್ಲಿ ಪ್ರಯೋಗ ಮಾಡಿದರೆ, ನಿಮ್ಮ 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 ಬಟ್ಟೆಗಳನ್ನು ಪ್ರಯೋಗ ಮಾಡಿದರೆ, ನಿಮ್ಮ ಕೂದಲನ್ನು ಪ್ರಯೋಗ ಮಾಡಿದರೆ, ನಿಮ್ಮ ವಸ್ತುಗಳನ್ನು ಹಾಕಿ ಪ್ರಯೋಗ ಮಾಡಿದರೆ, ಆ ಓಲ್
ಬಟ್ಟೆ.
ಬೂದುಗುಂಬಳಕಾಯಿ
ಮಾಡಿರ್ತೀರಲ್ಲ ಆ ಓಲ್ ಜಾಗಕ್ಕೆ ನಿಮ್ಮ ಬಟ್ಟೆಗಳನ್ನು ಹಾಕಿ ಸ್ವಲ್ಪ ಹರಿದು ನೀವು ಧರಿಸಿರತಕ್ಕಂಥ ಬಟ್ಟೆ, ನೀವು ಸ್ವಲ್ಪ ಕೂದಲು ಮತ್ತು ಉಗುರು ಮತ್ತು ನಿಮ್ಮ ಬೆವರಿನ ಬಟ್ಟೆ ಆ ಬೂದುಗುಂಬಳಕಾಯಿಗೆ ಹಾಕಿ, ಬೂದುಗುಂಬಳಕಾಯಿಗೆ ಹಾಕಿ ನಿಮ್ಮ ಮನೆ ದೇವರು ನಿಮ್ಮ ನಿಮ್ಮ ಮನೆ ದೇವ್ರಿಗೆ ದೀಪ ಹಚ್ಚಿಬಿಟ್ಟು, ಅದು 3 ಥರದ ಎಣ್ಣೆಲಿ ದೀಪ ಹಚ್ಚಬೇಕು. ದೀಪ ಹಚ್ಚಿ ಅದಕ್ಕೆ ಬೆಳಗಿ, ಊದ್ಗಡ್ಡಿಯನ್ನು ಬೆಳಗಿ, ಅದಕ್ಕೆ ಉಪ್ಪು, ಮೆಣಸಿನಕಾಯಿ ನಿಮಗೆ ಇಳೆ ತಕೊಂಡು ಆ ಬೂದುಗುಂಬಳದ ಮೇಲೆ ಹಾಕಬೇಕು. ಹಾಕಿ ಆ ಉಪ್ಪು ಮತ್ತು ಮೆಣಸಿನಕಾಯಿ ಆ ಬೂದುಗುಂಬಳವನ್ನು ತಗೊಂಡೋಗಿ ಹರಿಯುವಂಥ ನೀರು ಅಥವಾ ಒಂದು ಕಲ್ಯಾಣಿ, ಒಂದು ಬಾವಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಹೋಗ್ಬಿಟ್ಟು ನಿಮಗೆ ನೀವೇ ನೀವುಳಿಸ್ಕೋಬೇಕು. ನೀವುಳಿಸ್ಕೊಂಡು ಅದನ್ನ ಛಿದ್ರವಾಗಂಗೆ ಹೊಡಿಬೇಕು.
ಯಾರಿಗಾಗಿದೆ ಅವರಿಗೆ ನೀವು ಉಳಿಸ್ಕೊಂಡು ತಗೊಂಡು.
ಹೌದು, ಯಾರ್ಯಾರಿಗೆ ಈ ರೀತಿ ಪ್ರಯೋಗ ಆಗಿರುತ್ತಲ್ಲ, ಕೂಷ್ಮಾಂಡ ಗ್ರಹ ಬೇತಾಳ ಪ್ರಯೋಗ, ಇದನ್ನ ಈ ರೀತಿ ಕರೀತಾರೆ. ಈ ಪ್ರಯೋಗ ನಿವಾರಣೆ ಆಗಬೇಕು ಅಂದ್ರೆ ಆ ಬೂದುಗುಂಬಳಕಾಯಿ ಪ್ರಯೋಗವನ್ನ ಮಾಡಿ ಪೂರ್ಣವಾಗಿ ನಿಮಗೆ ವಾಸಿ ಆಗುತ್ತೆ. ನಿಮಗೆ 3 ದಿವಸ ಬಂದು ಸ್ವಾಮಿ 5 ಲಕ್ಷ ಖರ್ಚು ಮಾಡ್ದು, 10 ಲಕ್ಷ ಖರ್ಚು ಮಾಡ್ದು ಒಂದು ಕತೆ ಹೇಳ್ತಾನೆ. ನಾವು ಆಮೇಲೆ ಮಾತಾಡ್ಸಾನೆ ಇವ್ರನ್ನ. ನಿಮ್ಗೆಲ್ಲರಿಗೂ ಈ ರೀತಿ ಇವನಂತಹ ನೋವು ಯಾರು ಇಲ್ಲಿದ್ರೆ ಆ ರೀತಿಯನ್ನ ಮಾಡ್ಕೊಳ್ಳಿ, ಮನೆಗೆ ನೀವು ಉಳಿಸ್ಕೊಳ್ಳಿ, ನಿಮ್ಮ ಕುಟುಂಬಕ್ಕೆ ನೀವು ಉಳಿಸ್ಕೊಳ್ಳಿ. ಆ ಕುಂಬಳಕಾಯಿ ತಗೊಂಡೋಗ್ಬಿಟ್ಟು ಬೂದುಗುಂಬಳನ ಆ ರೀತಿ ಮಾಡಿ ಆ ನದಿಲಿ ಸ್ನಾನ ಮಾಡ್ಕೊಂಬರ್ರಿ. ಮತ್ತೆ ನಿಮ್ಗೆ ಅವನೇನು ಪ್ರಯೋಗ ಮಾಡಿರೋ ಹತ್ತಲ್ಲ. ಹಾಗೂ ನಮ್ಮ ಇಂತಹ ಕ್ಷೇತ್ರಗಳಲ್ಲಿ ಮಂಡಲ ಹಾಕಿರ್ತೀವಿ, ಅದನ್ನ ಮಂಡಲ ಅಂತ ಕರಿತೀವಿ.
ಹೌದು
ಅದೇ ಅಲ್ಲಿ ನೋಡಿ
ಅಲ್ಲಿರ್ತಕ್ಕಂಥದ್ದು ಮಂಡಲ. ಯಾವ ವ್ಯಕ್ತಿಗೆ ಈ ರೀತಿ ಪ್ರಯೋಗ ಆಗಿರುತ್ತೋ ಆ ವ್ಯಕ್ತಿಯನ್ನ ಆ ಮಂಡಲದಲ್ಲಿ ಕುಂಡ್ರಿಸಿ, ತಾಯಿಯನ್ನ ಹೊರಡಿಸಿ, ವಾದ್ಯ ಸಮೇತವಾಗಿ ಅವನ್ನ ಅಷ್ಟಾಂಗ ಬಂಧ ವಿಮೋಚನವನ್ನ ಮಾಡಿ ಆ ಕ್ರಿಯೆಯನ್ನ, ಆ ಒಂದು ವಾಮಾಚಾರವನ್ನ ತೆಗೆದು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಕ್ಷೇತ್ರ ಮಾಡ್ತೈತೆ. ಈ ರೀತಿ ಪ್ರಯೋಗ ಯಾರಿಗೇ ಆಗಿರಲಿ, ಯಾರು ಚಿಂತೆ ಮಾಡಬೇಡಿ, ಬನ್ನಿ ಇಲ್ಲಿ ಅಮ್ಮನವ್ರನ್ನ ನಂಬಿ, ಸ್ವಾಮಿ ನಂಬಿ. ಇದಕ್ಕೆ ವಾರಸ್ತಾರು ವೀರಭದ್ರ ಸ್ವಾಮಿ ಭದ್ರಕಾಳಮ್ಮನವರೇ.
ಹೌದು
ಅರ್ಥ ಆಯ್ತಲ್ಲ? ಇದನ್ನ ಇಳಿಮುಖ ಮಾಡೋರು. ಹಾಗಾಗಿ ನಿಮ್ಗೆ ಈ ರೀತಿ ಪ್ರಯೋಗ ಆಗಿದ್ರೆ ನಿಮ್ಮ ನಿಮ್ಮ ಮನೆಗಳಲ್ಲೇ ನೀವು ಮಾಡ್ಕೊಂಡು ನೋಡಿ, ಸ್ವಯಂ ವೈದ್ಯರಾಗ್ರಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ.
ರಾಯಚೂರು ಡಿಸ್ಟಿಕ್ ಮಾನ್ವಿ ತಾಲೂಕು, ಶರಣಪ್ಪ ಅಂತ ಹೂಗಾರು. ಮತ್ತು ಹೊಟ್ಟೆ ಬೇನೆ ಆಗುತ್ತೆ ರೀ, ನಿದ್ದೆ ಇಲ್ಲ, ಊಟ ಸೇರಲ್ಲ. 6 ವರ್ಷದಿಂದ ಹೊಟ್ಟೆ ಬೇನೆ ಆಗುತ್ತೆ ರೀ. ಇದೆಲ್ಲ ನಿದ್ದೆ ಇಲ್ಲ, ಹೊಸ್ತಲ್ಲ ಊಟ ಸೇರಲ್ಲ, ಮನುಷ್ಯಗೆ ಒಟ್ಟು ಅಷ್ಟು ಟೆನ್ಷನ್ನು, ಯಾರನ್ನೂ ಸೇರೋಕ್ಕಾಗಲ್ಲ ಮನೆಯಲ್ಲಿ, ಆ ಥರ ಹಿಂಸೆ ಆಗುತ್ತೆ. ಭಾನುಮತಿ ಪ್ರಯೋಗ ಮಾಡಿದ್ದಾರೆ, ಅದು ಗೊಂಬೆ ಥರ ಮಾಡ್ಕೊಂಡು ಅವ್ರ ಹತ್ರ ಸ್ಮಶಾನದಲ್ಲಿ ಇಟ್ಟಿದ್ದಾರೆ. ಅವ್ರ ಹತ್ರ ಡೈಲಿ ಡೈಲಿ ಮಾಡ್ತದೆ ಅಂತ ಹೇಳಿದ್ದಾರೆ. ನನ್ನ ಅಂಗಡಿ ಬಿಡು ಅಂತ ಹೇಳಿದ್ದಾರೆ ಅವರು, ನಿನ್ನ ಜೀವಕ್ಕನೇ ಅಪಾಯ ಅಂತ ಹೇಳಿದ್ದಾರೆ. ನಾವು ದೇವಸ್ಥಾನಕ್ಕೆ ಬರೋಣ ಅಂತ ಬಂದಿದ್ದೀವಿ. ಇದು 6 ವರ್ಷ ಆಯ್ತು ರೀ, ಮೇಲೆ 4.5 5.5 ವರ್ಷದಿಂದ 6 ವರ್ಷ ರೀ. ನಮ್ಮ ಪಕ್ಕದವ್ರನ್ನ ಕರ್ಕೊಂಡಿದ್ದೆ ನಮ್ಮವ್ರು ಅಂತೇಳಿ. ನನಗೆ ಮೋಸ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲ ಅದು ಹೆಂಗೆ ಮಾಡಿದ್ದಾರೆ ಗೊತ್ತಿಲ್ಲ, ನಾನು ನೆಮ್ತಿದ್ದಿಲ್ಲ ಅವ್ರನ್ನ. ಈ ದಿನದಲ್ಲಿ ಆ ಕಡೆ ಈ ಕಡೆ ತಿರುಗಾಡಿ ಭಾಳ ದುಡ್ಡು ಕಳ್ಕೊಂಡಿದ್ದೇನೆ. ಇಲ್ಲಿ ಒಂದು 2-3 ಲಕ್ಷ ರೂಪಾಯಿ ಮೇಲೆ ಹೋಗಿದೆ ಸರ್. ದಿನಸಾದಿಗೆ ಕಂಡಿಲ್ಲ ನನಗೆ. ಇದು ವಾಮಾಚಾರ ಸಲುವಾಗಿ ಸರ್. ಎಲ್ಲ ಕಡೆ ಬೆಂಗಳೂರು, ಮೈಸೂರು ಎಲ್ಲ ಕಡೆ ಅಡ್ಡಾಡೇನಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು.